ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ತ್ರಯೋದಶಿ ತಿಥಿ, ಚಿತ್ತಾ ನಕ್ಷತ್ರ, ಸೋಮವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಚಿಕ್ಕಮಗಳೂರಿಗೆ ಹೊಸ ಬಸ್ ಸ್ಟ್ಯಾಂಡ್ ನವೆಂಬರ್ ಹದಿನೆಂಟರಂದು ರಾಮಲಿಂಗ ರೆಡ್ಡಿಯಿಂದ ಗುದ್ದಲಿ ಪೂಜೆ. ಎನ್ಎಚ್ ಎಪ್ಪತ್ತೈದರಲ್ಲಿ ಭೀಕರ ಅಪಘಾತ, ಸ್ಕೂಟರ್ ಸವಾರ ದೇವರಾಜ್ ಸ್ಥಳದಲ್ಲೇ ಸಾವು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೊದಲ ದಿನದಿಂದಲೇ ಅಲುಗಾಡುತ್ತಿದೆ, ಮಾಜಿ ಸಚಿವ ಡಾ ಕೆ ಸುಧಾಕರ್ ಟೀಕೆ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ಕೆಜಿಕೊಪ್ಪಲು ಪ್ರದೇಶದಲ್ಲಿ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶಾಸಕ ಕೆ ಹರೀಶ್ ಗೌಡ ಅವರು ಚಂದ್ರಮೌಳೇಶ್ವರ ದೇವಸ್ಥಾನದ ಸಂಪೂರ್ಣ ಅಭಿವೃದ್ಧಿಗೆ ಭರವಸೆ ನೀಡಿದರು. ದೇವಸ್ಥಾನದ ಐತಿಹಾಸಿಕ ಮಹತ್ವವನ್ನು ಉಳಿಸುವ ಜೊತೆಗೆ ಭಕ್ತರ ಸೌಕರ್ಯಕ್ಕಾಗಿ ರಸ್ತೆ, ಬೆಳಕು, ನೀರು ಸೇರಿದಂತೆ ಮೂಲಸೌಕರ್ಯಗಳನ್ನು ಉನ್ನತಿಗೊಳಿಸಲಾಗುವುದು ಎಂದು ಅವರು ತಿಳಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಶ್ರೀ ಸ್ವಯಂಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಗಳು ಆಶೀರ್ವಾದ ನೀಡಿ ದೇವಸ್ಥಾನಾಭಿವೃದ್ಧಿ ಸಮಾಜದ ಆಧ್ಯಾತ್ಮಿಕ ಶಕ್ತಿಯನ್ನು ವೃದ್ಧಿಸುವ ಕಾರ್ಯ ಎಂದು ಅಭಿಪ್ರಾಯಪಟ್ಟರು. ಸ್ಥಳೀಯರು ಶಾಸಕರ ಭರವಸೆಯನ್ನು ಸ್ವಾಗತಿಸಿ ಶೀಘ್ರದಲ್ಲಿ ಕೆಲಸಗಳು ಪ್ರಾರಂಭವಾಗುವ ನಿರೀಕ್ಷೆ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಶ್ರೀ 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 ಜ್ಞಾನಪ್ರಕಾಶ ಸಚ್ಚಿದಾನಂದ ಮಹಾಸ್ವಾಮಿಗಳವರು ಹರಿಹರಪುರದ ಮಹಾಸ್ವಾಮಿಗಳವರ ಇವತ್ತು ಪಾದಾರ್ಪಣೆಯಿಂದ ನಮ್ಮ ದೇವಸ್ಥಾನದ್ದು ಇವತ್ತು ಏನು ಗುದ್ದಲಿ ಪೂಜೆಯನ್ನು ಇವತ್ತು ಶುರು ಮಾಡಿದ್ದೀವಿ. ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ಮತ್ತು ಶ್ರೀ ಪಾರ್ವತಿ ಅಮ್ಮ, ತದನಂತರ ಕಾಲಭೈರವೇಶ್ವರ, ತದನಂತರ ಆಂಜನೇಯ ಸ್ವಾಮಿ, ನರಸಿಂಹಸ್ವಾಮಿ, ಗಣೇಶ, ಸುಬ್ರಹ್ಮಣ್ಯ ಇಷ್ಟು ಪರಿವಾರ ದೇವರುಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಉತ್ತಮವಾದಂಥ ಒಂದು ದೇವಸ್ಥಾನವನ್ನು, ಸುಸಜ್ಜಿತವಾದಂಥ ಒಂದು ದೇವಸ್ಥಾನವನ್ನು ಕಟ್ಟಬೇಕು ಅಂತ ಅಂದ್ಬಿಟ್ಟು ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳನ್ನು ಸೇರಿ ನಮ್ಮ ಕುಟುಂಬದ ಅಂದರೆ ಬುಂಡೆ ಮಾದೇಗೌಡರ ವಂಶಸ್ಥರಾದ ನಾವೆಲ್ಲರನ್ನು ಸೇರಿ ಇವತ್ತು ಪೂಜೆಯನ್ನು ಮಾಡಿದ್ವಿ. ಇದಕ್ಕೆ ಮೈಸೂರಿನ ನಾಗರಿಕರು ಪೂರ್ತಿ ಎಲ್ಲರೂ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತಾರೆ. ಸ್ವಾಮೀಜಿಯವರ ಆಶೀರ್ವಾದವನ್ನು ಇವತ್ತು ನಾವು ಪಡ್ಕೊಂಡು ಇವತ್ತು ಕೆಲಸವನ್ನು ಶುರು ಮಾಡಿದ್ದೀವಿ. ಯಾವುದೇ ವಿಘ್ನ ಆಗದಿರೋ ರೀತಿ ನಿರ್ವಿಘ್ನ ನಿರ್ವಿಘ್ನವಾಗಿ ಈ ದೇವಸ್ಥಾನದ ಕೆಲಸ ನಡಿಬೇಕು ಅಂತ ಅನ್ನೋದು ನಮ್ಮೆಲ್ಲರ ಅಭಿಲಾಷೆ. ಆ ಭಗವಂತನ ಸಂಪೂರ್ಣವಾದಂಥ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ಅನ್ಕೊಂತೀನಿ. ಇವತ್ತು ಈ ದೇವಸ್ಥಾನದ ಏನು ಶಿಲಾನ್ಯಾಸವನ್ನ ಸಚ್ಚಿದಾನಂದ ಮಹಾಸ್ವಾಮಿಗಳು ಇವತ್ತು ಇಲ್ಲಿ ಪೂಜೆ ಮಾಡುವ ಮುಖಾಂತರ ಶುರು ಮಾಡಿದ್ದಾರೆ. ಹೆಚ್ಚು ಕಡಿಮೆ ನಲವತ್ತು ಕೋಟಿ ರೂಪಾಯಿನಷ್ಟು ಆ, ದುಡ್ಡು ಇದಕ್ಕೆ ಖರ್ಚಾಗುವಂಥ ವಿಚಾರ. ಎಲ್ಲರೂ ನಮ್ಮ ಗ್ರಾಮಸ್ಥರು ಮತ್ತು ನಮ್ಮ ಕುಟುಂಬದವರೆಲ್ಲರೂ ಸೇರಿ ಮತ್ತು ಇಡೀ ಮೈಸೂರಿನ ನಾಗರಿಕರು ಎಲ್ಲರೂ ಸೇರಿ ಆ, ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲರನ್ನ ಆಶೀರ್ವಾದನೂ ಇರಲಿ ಅಂತ ಅಂದ್ಬಿಟ್ಟು ನಾನು ಕೋರ್ಕೊಂತೀನಿ.
ಅಂತಹ ಒಂದು ಪುನರ್ನಿರ್ಮಾಣದ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಇವತ್ತು ಭೂಮಿ ಶಿಲಾನ್ಯಾಸ ಕಾರ್ಯಕ್ರಮ ನಡೆದಿದೆ. ಇದು ಸುಮಾರು ನಾಲ್ಕರಿಂದ ಐದು ವರ್ಷಗಳಲ್ಲಿ ಈ ಒಂದು ಮಹತ್ ಕಾರ್ಯ ಆಗಬೇಕು ಅನ್ನೋ ಸಂಕಲ್ಪ ಮೈಸೂರಿನ ಭಕ್ತ ಜನರದ್ದಾಗಿದೆ. ಮೈಸೂರಿನ ಸಮಸ್ತ ಭಕ್ತ ಜನತೆ ಹಾಗೂ ಕರ್ನಾಟಕದ ಸಮಸ್ತ ಭಕ್ತ ಜನತೆ ಇದರಲ್ಲಿ ಸಂಪೂರ್ಣವಾಗಿ ಕೈ ಜೋಡಿಸಬೇಕು. ಈ ಒಂದು ಶ್ರದ್ಧಾ ಕೇಂದ್ರ ನಮ್ಮ ಒಂದು ಧರ್ಮದ, ನಮ್ಮ ಒಂದು ಸಾಂಸ್ಕೃತಿಕ ಪರಂಪರೆಯ ಹೆಗ್ಗುರುತಾಗಿ ಮುಂದಿನ ದಿನಗಳಲ್ಲಿ ಮೈಸೂರಿನಲ್ಲಿ ಮೂಡಬೇಕು ಎನ್ನುವುದು ಎಲ್ಲರ ಸಂಕಲ್ಪವಾಗಿದೆ. ಆದ್ದರಿಂದ ಇದಕ್ಕೆ ಎಲ್ಲರೂ ಕೈ ಜೋಡಿಸಿ, ಯಾಕೆ ಅಂತ ಹೇಳಿದ್ರೆ ದೇವಸ್ಥಾನ ಅಂತ ಹೇಳ್ತಕ್ಕಂಥದ್ದು ಸಾವಿರ ಸಾವಿರ ವರ್ಷಗಳ ಕಾಲ ನಮ್ಮ ಸಂಸ್ಕೃತಿ, ಪರಂಪರೆ, ವಾಸ್ತುಶಿಲ್ಪವನ್ನ ಇಡೀ ಜಗತ್ತಿಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಪವಿತ್ರ ಸ್ಥಾನ ಆಗಿದೆ. ಈ ಮೈಸೂರು ಅಂತ ಹೇಳ್ತಕ್ಕಂಥದ್ದು ಅನಾದಿ ಕಾಲದಿಂದಲೂ ಕೂಡ ನಮ್ಮ ಸಾಂಸ್ಕೃತಿಕ ಪರಂಪರೆಗೆ, ಐತಿಹಾಸಿಕ ಪರಂಪರೆಗೆ, ನಮ್ಮ ಸಾಹಿತ್ಯ ಪರಂಪರೆಗೆ ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ಕೊಡುಗೆಯನ್ನು ಜಗತ್ತಿಗೆ ಕೊಟ್ಟಿದೆ. ಅಂತಹ ಒಂದು ಪವಿತ್ರವಾದ ಸ್ಥಳದಲ್ಲಿ ಕಲಶಪ್ರಾಯವಾಗಿ ಈ ದೇವಸ್ಥಾನ ಬರಬೇಕು ಎನ್ನುವುದು ಆ ಶಿವ ಪರಮಾತ್ಮ ಒಂದು ಸಂಕಲ್ಪ ಮಾಡಿದ್ದಾನೆ. ಆ ಶಿವ ಪರಮಾತ್ಮನ ಒಂದು ಸಂಕಲ್ಪವನ್ನ ನಾವೆಲ್ಲ ಭಕ್ತ ಜನರು ಸೇರಿ ಸಾಕಾರ ಮಾಡಬೇಕು. ಆ ಒಂದು ಅವಕಾಶವನ್ನ ಸಮಸ್ತ ಮೈಸೂರು ಭಕ್ತ ಜನತೆಗೆ ಆ ಚಂದ್ರಮೌಳೀಶ್ವರ ಸ್ವಾಮಿ ಅನುಗ್ರಹ ಮಾಡಿದ್ದಾನೆ. ಆದ್ದರಿಂದ ಇದರಲ್ಲಿ ತಾವೆಲ್ಲ ಜೋಡಿಸಿಕೊಳ್ಳುವುದರ ಮೂಲಕ ಯಾವ ರೀತಿ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ, ಸಕ್ರಿಯವಾಗಿ ಈ ಒಂದು ದೇವಸ್ಥಾನದ ಪುನರ್ನಿರ್ಮಾಣ ಕಾರ್ಯದಲ್ಲಿ ತಾವೆಲ್ಲರೂ ತೊಡಗಿಸಿಕೊಳ್ಳುವುದರ ಮೂಲಕ ಈ ಒಂದು ಮಹಾಪುಣ್ಯಕ್ಕೆ ತಾವೆಲ್ಲರೂ ಭಾಜನರಾಗಬೇಕು ಅಂತ ಹೇಳ್ತಾ, ಈ ಮಹಾಪುಣ್ಯವನ್ನ ಸಂಪಾದನೆ ಮಾಡಿಕೊಂಡು ಎಲ್ಲರೂ ಕೂಡ ಸುಖ, ಶಾಂತಿ, ಸಮೃದ್ಧಿಯಿಂದ ಬಾಳಬೇಕು ಅಂತ ಎಲ್ಲರಿಗೂ ಮೈಸೂರು ಭಕ್ತ ಜನತೆಗೆ ವಿಶೇಷವಾಗಿ ಈ ಈ ಒಂದು ಸಂದರ್ಭದಲ್ಲಿ ಆಶೀರ್ವಾದ ಮಾಡ್ತಾ ಇದ್ದೇವೆ.
ಮೈಸೂರು ಮೂಲದ ನಲವತ್ತೈದು ವರ್ಷದ ಮಹಿಳೆಯ ಅನುಮಾನಾಸ್ಪದ ಸಾವು ಪ್ರಕರಣ ಹೊಸ ತಿರುವು ಪಡೆದಿದೆ. ಶನಿವಾರ ಮುಂಜಾನೆ ಸಿದ್ದಾಪುರದ ಮಲ್ದಾರೆ ಲಿಂಗಪುರ ಅರಣ್ಯ ಚೆಕ್ಪೋಸ್ಟ್ನಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಕಾರೊಂದನ್ನು ತಡೆದಾಗ ಅದರೊಳಗೆ ಮಹಿಳೆಯ ಶವ ಪತ್ತೆಯಾಗಿದ್ದು, ಪೊಲೀಸರು ಮೂವರನ್ನು ವಶಕ್ಕೆ ಪಡೆದಿದ್ದಾರೆ. ಮೃತರನ್ನು ಕುಂಬಾರಕೊಪ್ಪಳ, ಮೈಸೂರು ನಿವಾಸಿ ನಂಕಿದೇವಿ ಎಂದು ಗುರುತಿಸಲಾಗಿದ್ದು, ಮೂಲತಃ ಹರಿಯಾಣದ ಸಿರ್ಸಾ ಜಿಲ್ಲೆಯ ಭಾಂಬೂರ್ ಗ್ರಾಮದವರು. ಹರಿಯಾಣ ರಿಜಿಸ್ಟ್ರೇಷನ್ ಆಲ್ಟೋ ಕಾರಿನಲ್ಲಿ ಮೈಸೂರಿನಿಂದ ಕೊಡಗಿಗೆ ಶವವನ್ನು ಸಾಗಿಸುತ್ತಿದ್ದ ಮಹಿಳೆಯ ಪತಿ ರಾಕೇಶ್ ಕುಮಾರ್ ಹಾಗೂ ಸ್ನೇಹಿತರಾದ ವಿಕಾಸ್ ಮತ್ತು ಸತ್ವೀರ್ ಅವರನ್ನು ಪೊಲೀಸರು ವಿಚಾರಣೆಗೊಳಪಡಿಸಿದ್ದಾರೆ. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಅಸಹಜ ಮರಣ ಪ್ರಕರಣ ದಾಖಲಾಗಿದೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಚನ್ನರಾಯಪಟ್ಟಣದ ಹಿರೀಸಾವೆ ಬಳಿ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಅಂಬೇಡ್ಕರ್ ವೃತ್ತದ ಸಮೀಪ ಭಾನುವಾರ ಸಂಜೆ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ವ್ಯಕ್ತಿಯೊಬ್ಬ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮಸಕನಹಳ್ಳಿ ಗ್ರಾಮದ ಎಂಸಿ ದೇವರಾಜ್ ಮೃತರು. ಹಾಸನದಿಂದ ಬೆಂಗಳೂರು ಕಡೆಗೆ ಅತಿ ವೇಗದಲ್ಲಿ ಸಾಗುತ್ತಿದ್ದ ಖಾಸಗಿ ಬಸ್ ಕಾರಿಗೆ ಡಿಕ್ಕಿ ಹೊಡೆದು ನಿಯಂತ್ರಣ ತಪ್ಪಿ ಸರ್ವಿಸ್ ರಸ್ತೆಗೆ ನುಗ್ಗಿ ಅಲ್ಲಿ ಸ್ಕೂಟರ್ ಸವಾರಿ ಮಾಡುತ್ತಿದ್ದ ದೇವರಾಜ್ಗೆ ಗುದ್ದಿದೆ. ನಂತರ ಬಸ್ ಉರುಳಿ ಬಿದ್ದಿದ್ದು ಚಾಲಕ, ನಿರ್ವಾಹಕರಿಗೆ ಸಣ್ಣ ಗಾಯಗಳಾಗಿವೆ. ವೇಳೆ ವಾಹನ ಸಂಚಾರಕ್ಕೆ ತಾತ್ಕಾಲಿಕ ಅಡಚಣೆ ಉಂಟಾಗಿತ್ತು. ಎಸ್ಐ ರೂಪ ಬೀರದಾರ್ ನೇತೃತ್ವದಲ್ಲಿ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಸಂಚಾರವನ್ನು ಸುಗಮಗೊಳಿಸಿದರು.
ಏ ಇಪ್ಪತ್ತೊಂದು ಸೀಟ್ರದು ಈಗ ಜಸ್ಟ್ ಆಯ್ತು.
ಹಾಸನದಲ್ಲಿ ನಡೆದ ಹದಿನಾರನೇ ಸಿಐಟಿಯು ರಾಜ್ಯಮಟ್ಟದ ಸಮ್ಮೇಳನದಲ್ಲಿ ಕಾರ್ಮಿಕರ ಹಕ್ಕು, ವೇತನ ಹಾಗೂ ಸುರಕ್ಷಿತ ಕೆಲಸದ ಪರಿಸ್ಥಿತಿಗಳ ಕುರಿತು ಮಹತ್ವದ ಚರ್ಚೆಗಳು ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ನಾಯಕರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುಸರಿಸುತ್ತಿರುವ ಕಾರ್ಮಿಕ ವಿರೋಧಿ ನೀತಿಗಳ ಬಗ್ಗೆ ಜಾಗೃತಿ ಮೂಡಿಸುವ ಅಗತ್ಯವಿದೆ ಎಂದು ಹೇಳಿದರು. ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಬಿಡಿ ಕಾರ್ಮಿಕರು ಹಾಗೂ ಸ್ವಚ್ಛತಾ ಕಾರ್ಮಿಕರು ಸೇರಿದಂತೆ ಅಸಂಘಟಿತ ಕಾರ್ಮಿಕರ ಹಕ್ಕುಗಳನ್ನು ಕಾಪಾಡಲು ಹೋರಾಟ ಬಲಪಡಿಸಬೇಕೆಂದು ಒತ್ತಾಯಿಸಲಾಯಿತು. ವಿಶಾಖಪಟ್ಟಣದಲ್ಲಿ ನಡೆಯಲಿರುವ ಅಖಿಲ ಭಾರತೀಯ ಸಮ್ಮೇಳನಕ್ಕೆ ಇದು ಪೂರ್ವಭಾವಿಯಾಗಿದ್ದು, ಎಲ್ಲಾ ಕಾರ್ಮಿಕ ಸಂಘಗಳು ಒಗ್ಗಟ್ಟಿನಿಂದ ಹೋರಾಡಿದರೆ ತಮ್ಮ ಹಕ್ಕುಗಳನ್ನು ಗಟ್ಟಿಗೊಳಿಸಬಹುದು ಎಂಬ ಅಭಿಪ್ರಾಯ ವ್ಯಕ್ತವಾಯಿತು. ಸಕಲೇಶಪುರದ ಬೆಳಗೋಡು ಹೋಬಳಿಯ ಬಾಗೆ ಪೋಸ್ಟ್ ವ್ಯಾಪ್ತಿಯ ಕಾಕನ್ಮನೆ ಗ್ರಾಮದಲ್ಲಿ ನಡೆದ ಕಾಫಿ ಬೀಜಗಳ ಕಳ್ಳತನ ಯತ್ನದಲ್ಲಿ ಒಬ್ಬ ವ್ಯಕ್ತಿ ಪೊಲೀಸರಿಂದ ಬಂಧನಕ್ಕೊಳಗಾಗಿದ್ದಾನೆ. ಈರಶಪ್ಪು ಅವರ ಮನೆಯ ಮುಂದಿಟ್ಟು ಒಣಗಿಸಲಾಗಿದ್ದ ಕಾಫಿ ಬೀಜಗಳನ್ನು ದ್ವಿಚಕ್ರ ವಾಹನದಲ್ಲಿ ಕದ್ದೊಯ್ಯಲು ಯತ್ನಿಸಿದ ಆರೋಪಿಯನ್ನು ಗ್ರಾಮಸ್ಥರು ಅನುಮಾನಾಸ್ಪದವಾಗಿ ಕಂಡು ತಡೆಯುವ ಪ್ರಯತ್ನ ಮಾಡಿದರು. ಅವಸರದಲ್ಲಿ ತಪ್ಪಿಸಿಕೊಳ್ಳಲು ಯತ್ನಿಸಿದ ಆರೋಪಿಯನ್ನು ಸ್ಥಳೀಯರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದರು. ಆರೋಪಿಯ ದ್ವಿಚಕ್ರ ವಾಹನವನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಮುಂದಿನ ತನಿಖೆ ಮುಂದುವರೆಸಿದ್ದಾರೆ.
ಗಾಡಿಗೊಂದ್ಸಲ ತುಂಬಿಕೊಂಡಿದ್ದಾರೆ. ಎಷ್ಟು ಚೀಲ ತುಂಬಿ ನಿಲ್ಸಿರೋದು ಹ್ಮ್. ನೋಡಿ, ಕಟ್ಕೊಂಡಿರೋದು.
ಆಟ ಅಲ್ಲಿ ನಿಲ್ಸ್ಕೊಂಡಿದ್ರು ಇರು ಅಲ್ಲಿ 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 ಅಂತ ಹೋಯ್ತು. ನಾನು ಒಬ್ಬನೇ ಮಕ್ಕೊಂಡಿದ್ದೆ ಕಣದಲ್ಲಿ ಕಾರ್ ನಿಲ್ಸ್ಕೊಂಡು. ನಾನು ಫುಲ್ ಮೂರ್ನಾಲ್ಕು ಟಾರ್ಪಲ್ ಬೇಳೆ ಇತ್ತು ಮೊನ್ನೆ.
ಹಾ, ಬಂದು ಬಂದು ಕಳಿಸ್ತೀವಿ. ಇಲ್ಲಿ ಫೋಟೋ ಆಯ್ತೈತಿ ವಿಡಿಯೋ.
ಇವ್ರದ ಬೈಕು? ಇದೇ ಬೈಕಾ? ಓ, ಪ್ಲೇಟ್ ನಂಬರ್ ಇಲ್ಲ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ನಗರದ ವಿವಿಧ ಭಾಗಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾರ್ಯಕ್ಕೆ ಹೊಸ ಚೈತನ್ಯ ಸಿಕ್ಕಿದೆ. ಚಿಕ್ಕಮಗಳೂರು ಶಾಸಕ ಎಚ್ ಡಿ ತಮ್ಮಯ್ಯ ಅವರ ಪ್ರಯತ್ನದಿಂದ ಹತ್ತು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಲಾಗಿದ್ದು, ಈ ಮೊತ್ತದಲ್ಲಿ ಪ್ರಮುಖ ರಸ್ತೆಗಳ ಡಾಂಬರೀಕರಣ ಕಾರ್ಯ ಆರಂಭಗೊಂಡಿದೆ. ನಗರದಲ್ಲಿ ವರ್ಷಗಳಿಂದ ಕೆಟ್ಟ ಸ್ಥಿತಿಯಲ್ಲಿ ಇದ್ದ ಹಲವು ರಸ್ತೆಗಳು ಮಳೆಗಾಲದಲ್ಲಿ ಸಂಚಾರಕ್ಕೆ ತೊಂದರೆ ಉಂಟುಮಾಡುತ್ತಿದ್ದ ಸಂದರ್ಭ ಹೊಸ ಅನುದಾನದಿಂದ ಗುಣಮಟ್ಟದ ಡಾಂಬರೀಕರಣ ನಡೆದು ಸಾರ್ವಜನಿಕರಿಗೆ ಸುಗಮ ಸಂಚಾರ ಸಿಗಲಿದೆ ಎಂದು ಶಾಸಕ ತಮ್ಮಯ್ಯ ತಿಳಿಸಿದ್ದಾರೆ. ಅಭಿವೃದ್ಧಿ ಕಾರ್ಯಗಳನ್ನು ಶೀಘ್ರಗತಿಯಲ್ಲಿ ಪೂರ್ಣಗೊಳಿಸುವಂತೆ ಸಂಬಂಧಿಸಿದ ಇಲಾಖೆಗೆ ಸೂಚಿಸಲಾಗಿದೆ.
ಇವತ್ತೇನು ಎಸ್ ಎಫ್ ಸಿಯಿಂದ ಹತ್ತು ಕೋಟಿ ಅನುದಾನ ತಗೊಂಬಂದು ನಮ್ಮ ಶಾಸಕರು ರೋಡನ್ನ ಡಾಂಬರೀಕರಣ ಮಾಡ್ತಾ ಇರೋದು ಬಹಳ ಸಂತೋಷದ ವಿಚಾರ. ಆರು ತಿಂಗಳ ಹಿಂದೆನೇ ಈ ಡಾಂಬರೀಕರಣಕ್ಕೆ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ ತುಂಬಾ ಮಳೆ ಇರೋದ್ರಿಂದ ಕಾರಣ ಆಗಿರ್ಲಿಲ್ಲ. ಇವತ್ತು ನಮ್ಮ ಶಾಸಕ, ಜನಪ್ರಿಯ ಶಾಸಕರಾದಂಥ ಎಚ್ ಡಿ ತಮ್ಮಯ್ಯನವರ ಅಧ್ಯಕ್ಷತೆಯಲ್ಲಿ ಇದು ಗುದ್ಲಿ ಪೂಜೆ ಕೂಡ ಮಾಡಿದ್ದೀವಿ. ಇದು ಖಂಡಿತ ಆಗುತ್ತೆ, ಎಲ್ಲ ರೋಡ್ಗಳು ಕೂಡ ಆಗುತ್ತೆ. ಮತ್ತೆ ಈ ಶಂಕರಪುರದ ಜನಗಳು ಬಹಳ ಸಮಸ್ಯೆಗಳನ್ನು ನನ್ನ ಹತ್ರ ಹೇಳ್ಕೊಂಡಿದ್ರು. ರೋಡ್ಗಳು ಮತ್ತೆ ಚರಂಡಿಗಳು ಮತ್ತೆ ಯು ಜಿ ಡಿದು ಎಲ್ಲ ಸಮ ನಮ್ಮ ಅನಿಲಣ್ಣನು ಕೂಡ ಹೇಳಿದ್ರು. ಆ ಸಮಸ್ಯೆಗೆ ನಾನು ಸ್ಪಂದಿಸಿ ಅದು ಕೆಲಸವನ್ನು ನಾನು ಮಾಡಿಕೊಟ್ಟಿದ್ದೀನಿ. ಅದೇ ರೀತಿ ಯಾವುದೇ ಸಮಸ್ಯೆಗಳಿದ್ರು ನಮಗೆ ಜನಗಳು ಕೂಡ ಸ್ಪಂದ ಸ್ಪಂದಿಸ್ತಾ ಇದ್ದಾರೆ. ಇದು ಗೋಪಿ ವಾರ್ಡು ನಮ್ಮ ನಗರಸಭೆಯ ಎಲ್ಲ ಕಾರ್ಮಿಕರ ಒಂದು ವಾರ್ಡ್ ಆಗಿರೋದ್ರಿಂದ ಅದೊಂದು ವಾ ಮಾದರಿ ವಾರ್ಡನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿರೋದ್ರಿಂದ ಅದು ಖಂಡಿತ ಮಾಡ್ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ಗೋಪಿಯವರು ಕೂಡ ಬಹಳ ಶ್ರಮಪಟ್ಟು ಎಲ್ಲ ರೋಡ್ಗಳಿಗೆ ಸಿ ಸಿ ರೋಡ್ಗಳು ಕೂಡ ಮಾಡಿದ್ದಾರೆ. ಈಗ ಅವ್ರಿಗೂ ಕೂಡ ಟಾರ್ ರಸ್ತೆ ವ್ಯವಸ್ಥೆ ಕೂಡ ಆಗಿದೆ, ಅದು ಕೂಡ ಆಗುತ್ತೆ, ಇನ್ನು ಸ್ವಲ್ಪ ದಿನಗಳ ನಂತರ ಆಗುತ್ತೆ. ಎಲ್ಲ ರೋಡ್ಗಳು ಎಲ್ಲ ಡಾಂಬರೀಕರಣ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದೆರಡು ಮಾತುಗಳನ್ನು.
ಚಿಕ್ಕಮಗಳೂರು ನಗರದ ಬಹುಕಾಲದ ಬೇಡಿಕೆಯಾದ ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣಕ್ಕೆ ಪೂರ್ವಭಾವಿ ಕಾರ್ಯಗಳು ಅಂತಿಮ ಹಂತ ತಲುಪಿದ್ದು, ನವೆಂಬರ್ ಹದಿನೆಂಟರಂದು ಸಾರಿಗೆ ಸಚಿವ ರಾಮಲಿಂಗ ರೆಡ್ಡಿ ಗುದ್ದಲಿ ಪೂಜೆ ನೆರವೇರಿಸಲಿದ್ದಾರೆ. ನಗರದ ಸಾರ್ವಜನಿಕರಿಗೆ ಉತ್ತಮ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ಆಧುನಿಕ ಸೌಲಭ್ಯಗಳಿರುವ ಬಸ್ ಸ್ಟ್ಯಾಂಡ್ ನಿರ್ಮಾಣಕ್ಕೆ ಸರ್ಕಾರದಿಂದ ಅನುಮೋದನೆ ದೊರೆತಿದೆ. ಹೊಸ ಬಸ್ ನಿಲ್ದಾಣ ನಿರ್ಮಾಣವಾದರೆ ಸಂಚಾರ ದಟ್ಟಣೆ ಕಡಿಮೆಯಾಗುವುದರ ಜೊತೆಗೆ ಪ್ರಯಾಣಿಕರಿಗೆ ಸುಗಮ, ಸುರಕ್ಷಿತ ಹಾಗೂ ಸ್ವಚ್ಛ ಪರಿಸರ ಒದಗಲಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಗುದ್ದಲಿ ಪೂಜೆಯ ಕಾರ್ಯಕ್ರಮಕ್ಕೆ ಜನಪ್ರತಿನಿಧಿಗಳು, ಜಿಲ್ಲಾ ಅಧಿಕಾರಿಗಳು ಹಾಗೂ ಸ್ಥಳೀಯರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ.
ನಮ್ಮ ಚಿಕ್ಕಮಗಳೂರಿಗೆ ಒಂದು ಆ, ಒಳ್ಳೆಯ ಸುದ್ದಿ ಬಂದಿದೆ. ಆ, ಇಷ್ಟು ವರ್ಷದಿಂದ ನಮ್ಮ ಒಂದು ಬಸ್ ಸ್ಟ್ಯಾಂಡ್ ಇರಲಿಲ್ಲ. ಈಗ ನಮ್ಮ ಜನಪ್ರಿಯ ಶಾಸಕರು ತಮ್ಮಣ್ಣ ಅವರು ಒಂದು ಇಪ್ಪತ್ತು ಕೋಟಿ ಸ್ಯಾಂಕ್ಷನ್ ಮಾಡಿ ಸದ್ಯದಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಮತ್ತು ಸಹರ ಸಚಿವರಾದ ರಾಮಲಿಂಗ ರೆಡ್ಡಿ ಸಾಹೇಬರು ಬಂದು ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲ ನಮ್ಮ ಚಿಕ್ಕಮಗಳೂರು ಜನ ಕಡೆಯಿಂದ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ, ನಮ್ಮ ನಮ್ಮ ಜನಪ್ರಿಯ ಶಾಸಕರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೊದಲ ದಿನದಿಂದಲೇ ಅಲುಗಾಡುತ್ತಿದ್ದು, ಆರ್ಥಿಕ ಸ್ಥಿತಿ ಅತ್ಯಂತ ದುರ್ಬಲವಾಗಿದೆ ಎಂದು ಮಾಜಿ ಸಚಿವ ಡಾ ಕೆ ಸುಧಾಕರ್ ತೀವ್ರ ಟೀಕೆ ಮಾಡಿದ್ದಾರೆ. ಸರ್ಕಾರದ ಹಣಕಾಸು ನಿರ್ವಹಣೆ ಕೈಗೆಟುಕದ ಮಟ್ಟಕ್ಕೆ ಕುಸಿದಿದ್ದು, ಅಭಿವೃದ್ಧಿ ಯೋಜನೆಗಳಿಗೆ ಅಗತ್ಯವಾದ ನಿಧಿ ಹಂಚಿಕೆಗೆ ತೊಂದರೆ ಉಂಟಾಗಿದೆ ಎಂದು ಅವರು ಹೇಳಿದರು. ಜನತೆಗೆ ನೀಡಿದ ಹಲವಾರು ಭರವಸೆಗಳು ಕೇವಲ ಘೋಷಣೆಗಳಾಗಿಯೇ ಉಳಿದಿದ್ದು, ನೆಲೆಯೂರಲು ಸರ್ಕಾರ ವಿಫಲವಾಗಿದೆ ಎಂದು ಸುಧಾಕರ್ ಆರೋಪಿಸಿದರು. ರಾಜ್ಯಕ್ಕೆ ಸ್ಥಿರವಾದ ಆರ್ಥಿಕ ನೀತಿಗಳು ಹಾಗೂ ಜವಾಬ್ದಾರಿಯುತ ಆಡಳಿತ ಅಗತ್ಯ ಎಂದು ಸಲಹೆ ನೀಡಿದ ಅವರು, ಪ್ರಸ್ತುತ ಪರಿಸ್ಥಿತಿಯಿಂದ ಜನರು ನಿರಾಶರಾಗುತ್ತಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
ಮೊದಲನೇ ದಿವಸದಿಂದ ಅಲ್ಲಾಡ್ತಾನೆ ಇದೆ. ಎಲ್ಲಿ ದೃಢವಾಗಿದೆ ಹೇಳಿ? ಆ ಆರ್ಥಿಕತೆಯಲ್ಲಿ ಕೂಡ ದೃಢವಾಗಿಲ್ಲ, ಆಡಳಿತದಲ್ಲಿ ದೃಢವಾಗಿಲ್ಲ, ರಾಜಕಾರಣದಲ್ಲಿ ಕೂಡ ದೃಢವಾಗಿಲ್ಲ.
ಕೇಂದ್ರ ಸರ್ಕಾರ ನೀಡಿರುವ ಎಲೆಕ್ಟ್ರಿಕ್ ಬಸ್ಗಳಲ್ಲಿ ಗಂಭೀರ ದೋಷಗಳು ಕಂಡುಬರುತ್ತಿದ್ದು, ಇದುವರೆಗೆ ಹದಿಮೂರು ಸಾವಿರಕ್ಕೂ ಹೆಚ್ಚು ಬ್ರೇಕ್ಡೌನ್ಗಳು ಸಂಭವಿಸಿದೆ ಎಂದು ಸಾರಿಗೆ ಸಚಿವ ರಾಮಲಿಂಗ ರೆಡ್ಡಿ ತಿಳಿಸಿದ್ದಾರೆ. ವಿಷಯವನ್ನು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಗಮನಕ್ಕೆ ತಂದಿದ್ದೇನೆ ಎಂದು ಅವರು ಹೇಳಿದರು. ಬಸ್ಗಳು ತಾಂತ್ರಿಕ ದೋಷಗಳ ಕಾರಣ ರಸ್ತೆಯ ಮಧ್ಯೆ ನಿಲ್ಲುತ್ತಿರುವ ಘಟನೆಗಳು ಹೆಚ್ಚಾಗಿದ್ದು, ಪ್ರಯಾಣಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ನಿರ್ವಹಣೆ ಹಾಗೂ ಗುಣಮಟ್ಟ ಕುರಿತು ಕೇಂದ್ರ ಸರ್ಕಾರ ಸ್ಪಷ್ಟನೆ ನೀಡಬೇಕಿದೆ ಎಂದು ಸಚಿವರು ಒತ್ತಾಯಿಸಿದರು. ಸಾರ್ವಜನಿಕ ಸಾರಿಗೆಯ ಸುರಕ್ಷತೆ ಮತ್ತು ವಿಶ್ವಾಸಾರ್ಹತೆಯನ್ನು ಕಾಪಾಡಲು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ಅವರು ಭರವಸೆ ನೀಡಿದರು.
ಸಾವಿರದ ಏಳ್ನೂರು ಬಸ್ ನಮ್ಮಲ್ಲಿದೆ ಈಗಾಗಲೇ. ಏನು ಬರೀ ಬಸ್ ಒಂದರಿಂದನೇ ಪೊಲ್ಯೂಷನ್ ಕಡಿಮೆ ಆಗಲ್ಲ, ಕಾರುಗಳು ಬೇಕಾದಷ್ಟು ಬರ್ತಾ ಇದೆ. ಆದರೆ ಎಲೆಕ್ಟ್ರಿಕ್ ಬಸ್ಸಸ್ಗಳಲ್ಲಿ ಸಾಕಷ್ಟು ನ್ಯೂನತೆಗಳಿದೆ. ಒಟ್ಟು ಎರಡೂವರೆ ವರ್ಷದಲ್ಲಿ ಹದಿಮೂರು ಸಾವಿರ ಬ್ರೇಕ್ ಡೌನ್ಸ್ ಆಗಿದೆ ಎಲೆಕ್ಟ್ರಿಕ್ ಬಸ್ಸಸ್ಸಿಂದ, ಸಾವಿರದ ಏಳ್ನೂರು ಬಸ್ಸಿಂದ. ನಮ್ಮದು ಐದೂವರೆ ಸಾವಿರ ಬಸ್ಸಿದೆ, ನಮ್ಮದು ಎಂಬತ್ತರಿಂದ ತೊಂಬತ್ತು ಬ್ರೇಕ್ ಡೌನ್ಸ್ ಅಷ್ಟೇ. ಅದನ್ನು ನಮ್ಮ ಮಂತ್ರಿಗಳು ಕುಮಾರಸ್ವಾಮಿಯವರೇ ನಮ್ಮ ರಾಜ್ಯದವರೇ ಅಲ್ಲಿ ಅವರ ಗಮನಕ್ಕೆ ತಂದಿದ್ದೀನಿ. ಅದರಲ್ಲಿ ನಮಗೆ ಎರಡು ಭಾಳ ದೊಡ್ಡ ನ್ಯೂನತೆ ಏನು ಅಂದರೆ, ಅದು ನಮಗೆ ಕೊಡಲ್ಲ ಬಸ್ ಅವರು, ಈ ಪ್ರೈವೇಟ್ ಕಂಪ್ನೀಸ್ ಕೊಡ್ತಾರೆ, ಸಬ್ಸಿಡಿ ಅವ್ರಿಗೆ ಕೊಡ್ತಾರೆ. ನಾವು ಅವ್ರ ಹತ್ರ ಬಾಡಿಗೆ ತಗೋಬೇಕು, ಬಾಡಿಗೆ ತಗೋಬೇಕು ನಾವು ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು. ಕಂಡಕ್ಟರ್ ನಮ್ಮದು, ಡ್ರೈವರ್ ಅವ್ರದ್ದು, ಮೈಂಟೆನೆನ್ಸ್ ಅವ್ರದ್ದು, ಬಸ್ಸು ಅವ್ರದ್ದೇ, ನಮ್ಮ ಹೆಸರಲ್ಲೇನು ಇರೋದಿಲ್ಲ. ಈಗ ನಾಲ್ಕೂವರೆ ಸಾವಿರ ಬಸ್ ಕೊಡ್ತೀವಿ ಅಂತಾರಲ್ಲ, ಅದೂ ಅಷ್ಟೇ, ಅದನ್ನು ಪ್ರೈವೇಟ್ ಅವ್ರಿಗೆ ಕೊಡೋದು, ಅವ್ರ ಹತ್ರ ನಾವು ಬಾಡಿಗೆಗೆ ತೊಗೋಬೇಕಷ್ಟೇ. ಬಸ್ಸು ಬ್ರೇಕ್ ಡೌನು ಒಂದು ಸಮಸ್ಯೆ ಜಾಸ್ತಿ ಅವ್ರದ್ದು. ಎರಡನೇದು, ಬ್ಯಾಟ್ರಿ ಬ್ಯಾಟ್ರಿ ಎರಡೂವರೆ ವರ್ಷದಲ್ಲಿ
ಹ್ಞೂ ಅಂದರೆ ಇದನ್ನ ಈ ಸಮಸ್ಯೆ ರೆಕ್ಟಿಫೈ ಮಾಡೋದಕ್ಕಾಗಲ್ವ?
ರೆಕ್ಟಿಫೈ ಮಾಡಬೇಕು ಅವರು. ಅದನ್ನೇ ಪತ್ರದ ಮುಖಾಂತರ ಹೇಳಿದ್ದೀನಿ, ನಾನು ಮಾಧ್ಯಮಗಳ ಮುಖಾಂತರ ಕೂಡ ಹೇಳಿದ್ದೀನಿ. ಆಮೇಲೆ ಮೊನ್ನೆ ನಮ್ಮ ಏನೇನು ದಾಖಲೆ ಇದೆ ದಾಖಲೆ ಸಮೇತ ತೊಗೊಂಡೋಗಿ ನಮ್ಮ C M E C T M ತೊಗೊಂಡೋಗಿ ಅಲ್ಲಿ ಕೇಂದ್ರದಲ್ಲಿ ಇಲಾಖೆ ಕಾರ್ಯದರ್ಶಿಗಳಿದಾರಲ್ಲ, ಅವರು ಕರೆದಿದ್ರು ಮೀಟಿಂಗ್, ನನ್ನ ಲೆಟ್ರ್ ಮೇಲೆ ಎಲ್ಲ ದಾಖಲೆ ಎಲ್ಲ ಕೊಟ್ಟು ಬಂದಿದ್ದಾರೆ.
ಅಲ್ಲ, ಇದು ಸ್ವಲ್ಪ.
ಬೀದರ್ ಜಿಲ್ಲೆಯಲ್ಲಿ ಕಬ್ಬು ಬೆಂಬಲ ಬೆಲೆಗೆ ಸಂಬಂಧಿಸಿದಂತೆ ರೈತರು ದೊಡ್ಡ ಮಟ್ಟದ ಪ್ರತಿಭಟನೆ ಆರಂಭಿಸಿದ್ದು, ಸರ್ಕಾರ ಮೂರು ಸಾವಿರ ಇನ್ನೂರು ರೂಪಾಯಿ ಬೆಂಬಲ ಬೆಲೆ ನಿಗದಿಪಡಿಸುವವರೆಗೆ ಹೋರಾಟ ಕೈಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಉತ್ಪಾದನಾ ವೆಚ್ಚ ಹೆಚ್ಚಿರುವಾಗ ಮಿಲ್ಲುಗಳು ನೀಡುತ್ತಿರುವ ಬೆಲೆ ರೈತರಿಗೆ ದೊಡ್ಡ ನಷ್ಟ ಉಂಟುಮಾಡುತ್ತಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಸಕ್ಕರೆ ಕಾರ್ಖಾನೆಗಳು ಮತ್ತು ಸರ್ಕಾರ ರೈತರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದರು. ಬೇಡಿಕೆ ಈಡೇರದಿದ್ದರೆ ಜಿಲ್ಲೆಯಿಂದ ರಾಜ್ಯಮಟ್ಟಕ್ಕೆ ಹೋರಾಟ ವಿಸ್ತರಿಸಲಾಗುವುದು ಎಂದು ರೈತರು ತಿಳಿಸಿದ್ದಾರೆ.
ಈಗಾಗಲೇ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬು ನುರಿಯುವ ಕಾರ್ಖಾನೆಗಳು ಪ್ರಾರಂಭ ಮಾಡಿದ್ದು, ಆದರೆ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ದರ ನಿಗದಿ ಆಗಿದೆ. ಆದರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮಾತ್ರ ಇಲ್ಲಿವರೆಗೆ ದರ ನಿಗದಿ ಆಗಿಲ್ಲ. ಈಗಾಗಲೇ ಸುಮಾರು ಮೂರು ಸಲ ಏನ್ ಜಿಲ್ಲಾಡಳಿತದ ಡಿ ಸಿ ಅವರ ನೇತೃತ್ವದಲ್ಲಿ ಸಭೆ ನಡೆದರೂ ಕೂಡ ಕೂಡ ವಿಫಲವಾಗಿದೆ. ಆದ ಕಾರಣ ನಾವು ಹನ್ನೆರಡನೇ ತಾರೀಕಿಗೆ ಇವತ್ತ ನ್ಯಾಷನಲ್ ಹೈವೇ ಬಂದ್ ಮಾಡಿ ಹೋರಾಟ ಮಾಡಿದ್ದೇವೆ. ಆದರೂ ಕೂಡ ಕಾರ್ಖಾನೆಯವರು ಬರ್ತಾ ಇಲ್ಲ. ಹೀಗಾಗಿ ನಾವು ಸುಮಾರು ಇವತ್ತಿನ ಐದು ದಿನಗಳಿಂದ ನಾವು ಈ ಜಿಲ್ಲಾಧಿಕಾರಿ ಕಚೇರಿ ಎದುರ ಓಧರಣೆ ಸತ್ಯಾಗ್ರಹ ಕೂತಿದ್ದೇವೆ. ನಮಗೆ ಮೂರ್ ಸಾವಿರ ಎರಡ್ನೂರು ಬೇಕೇ ಬೇಕು. ಯಾವ ಪ್ರಕಾರ ನಮಗೆ ಎಫ್ ಆರ್ ಪಿ ನಮಗೆ ಬೇಕಾಗಿಲ್ಲ. ಆ ಜನ ಎಲ್ಲ ಏನ್ ಹೇಳ್ತಾರೆ F R P F R P. ನಮ್ಗೆ ನೋಡಿ ರೈತರಿಗೆ ಬೇಕಾಗಿದ್ದು ಮೂರ್ ಸಾವಿರ ಕನಿಷ್ಠ. ನಮ್ದರ ಡಿಮ್ಯಾಂಡ್ ಮೂರ್ ಸಾವಿರ ಐದ್ನೂರು ಅದ. ಆದ್ರೆ ಕನಿಷ್ಠ ಏನಪ್ಪಾ ಅಂದ್ರೆ ನಾವು ಮೂರ್ ಸಾವಿರ ಎರಡ್ನೂರು ಕೊಡ್ತೇವೆ ಅಂತ ಹೇಳಿದ ಮಾತ್ರ ನಾವು ಈ ಸತ್ಯಾಗ್ರಹ ಕೈ ಬಿಡ್ತೇವೆ. ಅದನ್ನ ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ನಮ್ಮ ನಮ್ಮ ಭೇಟಿಗೆ ಬರ್ತಾರಂತ ಹೇಳ್ತಾ ಇದ್ದಾರೆ. ಅವರು ಬಂದು ನಮ್ಮನ್ನ ಮೂರ್ ಸಾವಿರ ಎರಡ್ನೂರು ರೂಪಾಯಿ ಕೊಡ್ತೇವೆ ಅಂದಾಗ ಮಾತ್ರ ಅವನು ನಾವು ಈ ಸತ್ಯಾಗ್ರಹದ ಕೈ ಬಿಡ್ತೇವೆ ಅಂತ ಹೇಳಿ ಇವತ್ತ ನಿಮ್ ತಮ್ಮೆಲ್ಲರ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು. ಚಿಕ್ಕಮಗಳೂರಿಗೆ ಹೊಸ ಬಸ್ ಸ್ಟ್ಯಾಂಡ್ ನವೆಂಬರ್ ಹದಿನೆಂಟರಂದು ರಾಮಲಿಂಗ ರೆಡ್ಡಿಯಿಂದ ಗುದ್ದಲಿ ಪೂಜೆ. ಎನ್ಎಚ್ ಎಪ್ಪತ್ತೈದರಲ್ಲಿ ಭೀಕರ ಅಪಘಾತ, ಸ್ಕೂಟರ್ ಸವಾರ ದೇವರಾಜ್ ಸ್ಥಳದಲ್ಲೇ ಸಾವು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೊದಲ ದಿನದಿಂದಲೇ ಅಲುಗಾಡುತ್ತಿದೆ, ಮಾಜಿ ಸಚಿವ ಡಾ ಕೆ ಸುಧಾಕರ್ ಟೀಕೆ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.